ಬೆಂಗಳೂರು ಅರಮನೆಯಲ್ಲಿ ಕನ್ನಡವೇ ಸತ್ಯ ಕಾರ್ಯಕ್ರಮ ಸಿಕ್ಕಾಪಟ್ಟೆ ಯಶಸ್ಸಾಯಿತು. ಆನಂತರ ಅದು ಏಪ್ರಿಲ್ನಲ್ಲಿ ನಡೆದಿದ್ದು. ಅದೇ ವರ್ಷ ಅನ್ಸುತ್ತೆ ದಸರಾನಲ್ಲಿ, ಯುವ ದಸರಾ ವೇದಿಕೆಯಲ್ಲಿ ಕನ್ನಡವೇ ಸತ್ಯ ಕಾರ್ಯಕ್ರಮ. ನಮ್ಮೆಲ್ಲರನ್ನೂ ಕರ್ಕೊಂಡು ಒಂದು ಗಾಡೀಲಿ ಹೊರಟಿದ್ದಾರೆ. ಅವರಿಗೆ ಸಿಕ್ಕಾಪಟ್ಟೆ ಇರಿಸ್ ಮುರ್ಸಾಗ್ತಾ ಇದೆ. ಕೋಟಿ ಖರ್ಚಾಗ್ಲಿ ರೀ, ಬೇರೆ ವೆಹಿಕಲ್ ಮಾಡ್ತೀನಿ, ಕೋಟಿ ಖರ್ಚಾಗ್ಲಿ ರೀ ಅಂತ. ಇವ್ರಿಗಳಿಗಾದ್ರೂ ಒಂದ್ ಸ್ವಲ್ಪ ನಿತ್ಯ ಹೋಗಿ ಬಳಕೆ ಆಗಿತ್ತು ಏನು ಆಯ್ತಾ ಅಂತ. ನಾನು ಇವ್ರು ಯಾಕೆ ಹಿಂಗೆ ಹೇಳ್ತಿದ್ದಾರೆ, ಏನು ಇದು ಅಂದ್ರೆ ಅವರಿಗೆ ಇರಿಸ್ ಮುರ್ಸಾಗಿದೆ. ಅಂದ್ರೆ ನಾವೆಲ್ಲ ಕಂಫರ್ಟಬಲ್ ಆಗಿಲ್ಲ ಆ ಗಾಡಿನಲ್ಲಿ ಅಂತ.
ಗಾಡಿನಲ್ಲಿ ಅಂತ ಏನಂದ್ರೆ ನಾನು, ಮಂಗಳ, ಸುಪ್ರಿಯಾ ಹಿಂಗೆಲ್ಲ ಒಂದೇ. ಅವ್ರ ಆರ ಏನಂದ್ರೆ ಒಂದು ಕಾರಲ್ಲಿ ಎಷ್ಟು ಜನ ಕೂತ್ಕೋಬೇಕು? ಮ್ಯಾಕ್ಸಿಮಮ್ ಅಂದ್ರೆ 3 ಜನ ಅಷ್ಟೇ, ಅದ್ರ ಮೇಲೆ ಕೂತ್ಕೋಬಾರ್ದು. ಅವ್ರಿಗೆ ನಾವು ಒತ್ಕೊಳ್ಳೆ ಒತ್ಕೊಳ್ಳೆ ಅಂತ ಕೋಟಿ ಖರ್ಚಾಗ್ಲಿ ರೀ, ಅದೇನು ಇನ್ನೊಂದು ಕಾರ್ ಮಾಡ್ಬಿಡ್ತೀನಿ ಅತ್ಲಾಗಿ.
ಮಾಡ್ಬಿಡ್ತೀನಿ. ಅಂದ್ರೆ ನೀವೆಲ್ಲ ಅಂದ್ರೆ ಎಷ್ಟು ಕಾಳಜಿ ಅಂದ್ರೆ ಹೆಣ್ಮಕ್ಳೆಲ್ಲ ಬರ್ತಿದ್ದಾರೆ, ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ, ಇದೇನು ಇರ್ಸ್ ಮುರ್ಸಾಗಿ ಹಿಂಗ್ ಹೋಗೋದು ಏನು ಅಂತ. ಸರ್ ಇಲ್ಲ ಸರ್, ಕಂಫರ್ಟಬಲ್ ಆಗಿದ್ದೀವಿ ಸರ್, ಏನು ಕೋಟಿ ಖರ್ಚಾಗ್ಲಿ ರೀ, ಇನ್ನೊಂದು ಗಾಡಿ ಮಾಡ್ತೀನಿ, ಇದು ಸರಿ ಹೋಗ್ತಲ್ಲ, ಇದು ಹಿಂಗಲ್ಲ ಹೋಗೋದು.